ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲೆಲ್ಲ ನಾನು ತೋರಿಸೇ ಇದ್ದೆ, ಶಾಪಿಂಗ್ ಹೋಗಿದ್ವಿ, ಒಬ್ಬಟ್ಟು ಮಾಡಿದ್ವಿ ಅನ್ನೋದೆಲ್ಲ ತೋರಿಸೇ ಇದ್ದೆ ನಾನು. ಈ ವ್ಲಾಗ್ ಒಂದು ಸ್ವಲ್ಪ ಉದ್ದ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಹಬ್ಬದ ದಿನ ನಡೆದಿರೋ ಅಂಥದ್ದು ಕಂಪ್ಲೀಟ್ ಡೀಟೇಲಾಗಿ ತೋರಿಸ್ಬೇಕು. ಅದ್ರ ಜೊತೆ ನೆಕ್ಸ್ಟ್ ಡೇ ಅಂದರೆ ವರ್ಷದಡ್ಕು ದಿನ ಕೂಡ ಏನೇನು ಆಯಿತು ಅನ್ನೋದನ್ನ ತೋರಿಸೋಣ ಅಂತ ನಾನು ಇದನ್ನು ಸ್ವಲ್ಪ ಲಾಂಗ್ ಮಾಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಲಿಲ್ಲ ಅಂತಂದರೆ ಏನೂ ಅಂದ್ಕೋಬೇಡಿ. ಸಣ್ಣ ಸಣ್ಣ ವೀಡಿಯೋಸ್ಗಳು, ಕ್ಲಿಪ್ಪಿಂಗ್ಗಳನ್ನೆಲ್ಲನೂ ತಪ್ಪು ಮಾಡೋದೆಲ್ಲ ಮನುಷ್ಯರೇ ಅಲ್ವಾ, ಅದೇನು ದೊಡ್ಡ ತಪ್ಪು ಅಂತ ಅನಿಸಲ್ಲ ಅಂದ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಾಗಿ ನಡೆದಿರೋಂಥ, ಅಂದರೆ ಹಬ್ಬದ ದಿನ ನಡೆದಿರೋಂಥ ವ್ಲಾಗ್ನ ನಾನು ಶೂಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಎಣ್ಣೆ ಎಲ್ಲ ಹಚ್ಕೊಂಡಿದ್ಲು ಅಂತ ತೋರಿಸ್ದೆ. ಅದಾದಮೇಲೆ ನನ್ನ ಮಗ ಹೊಸ ಬಟ್ಟೆ ಹಾಕ್ಕೊಂಡು ಎಲ್ಲ ಇದಕ್ಕೆ ಹೋಗ್ತಾ ಇದ್ದಾನೆ. ಅದಾದಮೇಲೆ ನಾವು ಸ್ನಾನ ಆಗಿ ನಾನು ಮನ್ವಿಕಾ ಇದರಲ್ಲಿ ಅಂದರೆ ಡ್ರೈಯರಲ್ಲಿ ಡ್ರೈ ಮಾಡ್ಕೊಂಡ್ವಿ ಅಂತ ಹೇಳಿದೆ. ಅದಾದಮೇಲೆ ಇವಾಗ ಕಂಪ್ಲೀಟಾಗಿ ಒಂದು ಚಿಕ್ಕ ಅದಾದಂಥ ಟೂರ್ನ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್.
ಹಾಗೆ ನಾನು ನಿಮಗೆ ರೂಮ್ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಕಾಣಿಸ್ತಿದೆಯಲ್ಲ, ಇದೆಲ್ಲ ಸಣ್ಣ ಪುಟ್ಟ ಡಾಕ್ಯುಮೆಂಟ್ಸ್ಗಳು, ಆಧಾರ್ ಕಾರ್ಡು ಅಂಥದ್ದು ಇಂಥದ್ದು. ಅಲ್ಲಿ ಇದೆಯಲ್ಲ ಕವರು, ಅದು ನನ್ನ ಮಗಳದ್ದು ಆಟ ಸಾಮಾನು. ಸದ್ಯಕ್ಕೆ ಯೂಸ್ ಮಾಡ್ತಾಯಿಲ್ಲ, ಅಲ್ಲಿ ಇಟ್ಟಿದ್ದೀವಿ. ಯಾವಾಗ ಅಕೇಶ್ನಲ್ಲಿ ಅಷ್ಟೇ ತೆಗಿಯೋದು. ಅದಾದಮೇಲೆ ಹೀಗೆ ಬಂದರೆ ಇಲ್ಲಿ ನನ್ನ ಮಗಂದು ಕಬೋರ್ಡ್ ಇದೆ. ಏನೋ ಬಂದಿದೆ ನೋಡಿ ಹೊರಗೆ. ಇಲ್ಲಿ ಇದನ್ನ ಇಟ್ಟಿದ್ದೀವಿ. ಹೀಗೆ ಬಂದರೆ ಮಂಚ. ಅಂದರೆ ಆ್ಯಕ್ಚುಲಿ ಈ ಮಂಚದ ಮೇಲೆ ಯಾರೂ ಮಲಗೋದೇ ಇಲ್ಲ ಫ್ರೆಂಡ್ಸ್. ಹಾಗೆ ಹೀಗೆ ಬಂದರೆ ನನ್ನ ಮಗನ ಸೈಕಲ್ ಇದೆ, ಅಲ್ಲೊಂದು ಬೋರ್ಡ್ ಇದೆ. ಬೋರ್ಡ್ ಪಕ್ಕ ಅಲ್ಲಿದೆಯಲ್ಲ, ಅಲ್ಲೆಲ್ಲ ನನ್ನ ಮಗಳದು ಬಟ್ಟೆಗಳಿದ್ದಾವೆ. ಇಲ್ಲಿ ಹೊಸ ಬಟ್ಟೆಗಳೆಲ್ಲ ತೊಗೊಂಡಿದ್ದೀವಲ್ಲ ಫ್ರೆಂಡ್ಸ್, ಅದೆಲ್ಲನೂ ಹ್ಯಾಂಗ್ ಮಾಡಿದ್ದೀವಿ. ಆ ಕಡೆ ಒಂದು ಕಿಟಕಿ ಇದೆ, ಅಲ್ಲಿ ಎರಡು ಇದಿದೆ. ಮತ್ತು ಇಲ್ಲಿ ಬಂದರೆ ನನ್ನ ಮಗಳದು ಸೈಕಲ್ಲು. ಇದೆಲ್ಲ ನೀವು ನೋಡೇ ಇರ್ತೀರ, ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ. ಹೀಗೆ ಬಂದರೆ ಆ ಕಡೆದು ನನ್ನ ಕಬೋರ್ಡು, ಇದು ನನ್ನ ಮಗನ ಕಬೋರ್ಡು. ನಮ್ಮ ಮನೆಯವ್ರದ್ದು ಪಕ್ಕದ ರೂಮಲ್ಲಿದೆ. ಮತ್ತು ಅದೆಲ್ಲನೂ ಹೊಸ ಶೂಸ್ಗಳೆಲ್ಲ ಇಟ್ಟಿದ್ದೀವಿ. ಅಲ್ಲಿ ನಮ್ಮ ಮನೆಯವ್ರದ್ದು ಜಾಕೆಟಿಗೆ ಸದ್ಯಕ್ಕೆ ಯೂಸ್ ಮಾಡ್ತಾಯಿಲ್ಲ, ಹಾಗೆ ಇಟ್ಟಿದ್ದೀವಿ. ಎಲ್ಲರ ಮನೇಲಿ ಯೂಶ್ವಲಾಗಿ ಗೊತ್ತೇ ಇರುತ್ತಲ್ಲ ಫ್ರೆಂಡ್ಸ್, ಈ ರೀತಿ ನಿಮಗೆ ಇರುತ್ತೆ ಅಂತ. ಇದು ಇಲ್ಲೊಂದು ವಿಂಡೋ ಇದೆ, ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ ಈ ರೂಮ್ಗೆ. ಮತ್ತು ಇನ್ನೊಂದು ರೂಮು ತೋರಿಸ್ತೀನಿ ಹಾಗೆಯೇ. ಇದು ಇನ್ನೊಂದು ರೂಮು. ಇಲ್ಲೂ ಕೂಡ ಒಂದು ಕಬೋರ್ಡ್ ಇದೆ. ಇಲ್ಲೆಲ್ಲ ನಮ್ಮದು ಮೇಕಪ್ ಐಟಮ್ಗಳು ಮತ್ತು ಅದು ಇದು ಏನಾದರೂ ಇಟ್ಕೊಂಡಿದ್ದೀವಿ. ಮತ್ತು ಹೀಗೆ ಬಂದರೆ ನನ್ನ ಮಗಳೊಂದು ಶಟಲ್ ಬ್ಯಾಟ್ದು ಇದೆ. ಮತ್ತು ಇದು ಒಂದು ವಿಂಡೋ. ಅಲ್ಲ ನನ್ನ ಮಗಳೊಂದು ಸಾಕ್ಸ್ ಇದೆ.
ಇಲ್ಲೊಂದು ಪರ್ಸ್ ಇಟ್ಟಿದ್ದೀವಿ ನನ್ನ ಮಗಳದು. ಇದು ಆ್ಯಕ್ಚುಲಿ ಮೇಲ್ಗಡೆ ಮನೆಯವ್ರು ಕೊಟ್ಟಿದ್ದಿದ್ದು ನನ್ನ ಮಗಳಿಗೆ ಆಟ ಆಡೋದಕ್ಕೆ ಅಂತ. ಹಾಗೆ ನಾವೆಲ್ಲ ಕೆಳಗಡೆನೆ ಮಲಗೋದ್ರಿಂದ ಇಲ್ಲೆಲ್ಲ ಬೆಡ್ಶೀಟ್ಗಳಿದ್ದಾವೆ. ಇಲ್ಲೊಂದು ಮಂಚ ಇದೆ. ಆ್ಯಕ್ಚುಲಿ ಮಂಚದ ಮೇಲೆ ದುಪಟ್ಟ ಇದೆ. ಇದು ಆ್ಯಕ್ಚುಲಿ ಮಾಡಿಸಿದ್ದು ನನ್ನ ಮಗುಂಗೆ ಅಂತ ಮಂಚನ. ಬಟ್ ಈಗ ಯಾರೂ ಯೂಸ್ ಮಾಡ್ತಾ ಇಲ್ಲ. ಆ ಮಂಚನೂ ಯಾರೂ ಯೂಸ್ ಮಾಡ್ತಾ ಇಲ್ಲ, ಈ ಮಂಚನೂ ಯಾರೂ ಯೂಸ್ ಮಾಡ್ತಾ ಇಲ್ಲ. ಇದಿದೆಯಲ್ಲ ಫ್ರೆಂಡ್ಸ್, ಇದನ್ನೇ ಹಾಕೊಂಡು ಮಲ್ಕೊಳ್ತಾ ಇರೋದು. ಇಲ್ಲಿ ಈ ರೂಮ್ ಆ್ಯಕ್ಚುಲಿ ಇಲ್ಲಿ ಮಲ್ಕೊಳೋದು ಬಂದು ನಾನು ನನ್ನ ಮಗಳು ಮಲ್ಕೊತೀವಿ. ಇದು ದೊಡ್ಡ ಚಾಪೆ ಹಾಸ್ಕೊಂಡು ಇದು ಬೆಡ್ಶೀಟ್ ಹಾಕ್ಕೊಂಡು ಇದು ನಮ್ಮ ಸೆಟ್ಟು. ಇದು ನಮ್ಮ ಮನೆಯವ್ರದ್ದು ನನ್ನ ಮಗಂದು ಹಾಕ್ಕೊಂಡು ಅವ್ರು ಈ ಚಾಪೆ ಹಾಕ್ಕೊಂಡು ಮಲ್ಕೊತಾರೆ, ಹೊರಗಡೆ ಹಾಲಲ್ಲಿ ಮಲ್ಕೊತಾರೆ. ಮತ್ತು ಹೀಗೆ ಬಂದರೆ ಇದು ನಮ್ಮ ಮನೆಯವ್ರದ್ದು ಕಬೋರ್ಡು, ಇದು ಕೂಡ ಡಬಲ್ ಇದೆ. ಮತ್ತು ಇಲ್ಲೇ ನಮಗೆ ಗ್ಲಾಸ್ ಇದೆ. ಇಷ್ಟೇ ಫ್ರೆಂಡ್ಸ್. ಈಗ ಬಂದರೆ ಇಲ್ಲಿ ವೈಫೈ ಎಲ್ಲ ಕನೆಕ್ಷನ್ ಕೊಟ್ಟಿದ್ದೀವಿ, ಮೇಲ್ಗಡೆ ಇದೆ ವೈಫೈ. ಅಲ್ಲಿ ಎಕ್ಸ್ಟ್ರಾ ಚೇರ್ಸು ಎಲ್ಲ ಇಟ್ಟಿದ್ದೀವಿ, ಜಾಸ್ತಿ ಏನೂ ಇಟ್ಕೊಂಡಿಲ್ಲ ಇಲ್ಲಿ, ಅಷ್ಟೇ. ಎಕ್ಸ್ಟ್ರಾ ಚೇರ್ಸ್ ಎಲ್ಲ ಇದೆ. ಆ ರೂಮಲ್ಲಿ ಬಂದರೆ ಒಂದು ಎಕ್ಸ್ಟ್ರಾ ಫ್ಯಾನ್ ಒಂದಿದೆ. ಫ್ಯಾನು ಮತ್ತು ಚೇರ್ಸ್ಗಳಿದ್ದಾವೆ, ಕಾಣಿಸ್ತಿದ್ಯಾ? ಅದೆಲ್ಲ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಫಸ್ಟ್ ಯೂಸ್ ಮಾಡ್ತಿದ್ವಿ ನೋಡಿ, ಇಲ್ಲಿ ಫ್ಯಾನ್ ಇದೆ, ಇಲ್ಲಿ ಎಕ್ಸ್ಟ್ರಾ ಚೇರ್ಸ್ಗಳಿದ್ದಾವೆ, ಒಂದು ಸ್ಟೂಲ್ ಇದೆ, ಮತ್ತು ಒಂದು ಕಬ್ಬಣದ ಒಂದೇ ಒಂದು ಚೇರ್ ಇದೆ. ಮತ್ತು ಆ ಕಡೆ ನನ್ನ ಮಗ ಏನೋ ಇಟ್ಕೊಂಡಿದ್ದಾನೆ ಫ್ರೆಂಡ್ಸ್. ಅದಾದಮೇಲೆ ಆ ಕಡೆ ಲಾಸ್ಟಲ್ಲಿ ನಂದು ಮಿಷಿನ್ ಐಟಮ್ಸ್ಗಳನ್ನ ಇಟ್ಕೊಂಡಿದ್ದೀನಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಇದು ಬಂದು ಕಾಣಿಸ್ತಾ ಇದೆಯಲ್ಲ, ಇದು ಬಂದು ನನ್ನ ಮಗಂದು ಅಳಗುಣಿ ಮನೆ, ಅದು ಇಟ್ಕೊಂಡಿದ್ದಾನೆ. ಇಷ್ಟೇ. ಇದೊಂದು ಇದು ಕಬೋರ್ಡ್, ಇದು ಫ್ಯಾನು ಅಂತ ಹೇಳಿದ್ನಲ್ಲ, ಇಲ್ಲಿದೆ ಫ್ಯಾನು. ಇಷ್ಟೇ ಸದ್ಯಕ್ಕೆ. ನೀವೆಲ್ಲ ಹಾಲ್ನ ನೋಡೇ ಇರ್ತೀರ, ಹಾಗೆ ಚಿಕ್ಕದಾಗಿ ಒಂದು ರೂಮ್ ಟೂರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೇಗೆ ಹೇಗೋ ಇದ್ದೀನಿ ಮಾಡ್ತೀನಿ ಇದ್ದೀನಿ ಅಂತ ಅಲ್ಲ, ಹಾಗೆ ಸುಮ್ಮನೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ನಮ್ಮ ಡೋರ್ ಮೇನ್ ಎಂಟ್ರೆನ್ಸ್. ಈಗ ಒಳಗೆ ಬಂದರೆ ಇಲ್ಲಿ ರೈಟ್ ಸೈಡ್ಗೆ ಏನಿದು ಫ್ರಿಡ್ಜ್ ಇದೆ. ಈಗ ಲೆಫ್ಟ್ ಸೈಡ್ಗೆ ಇಲ್ಲಿ ಸ್ವಲ್ಪ ಎಲ್ಲ ಪೇಂಟ್ ಎಲ್ಲ ಉದ್ರೋಗ್ತಾ ಇದೆ, ಏನಕ್ಕೂ ಗೊತ್ತಿಲ್ಲ. ಇಲ್ಲಿ ಬಂದರೆ ನಾವು ದಿವಾನ್ ಹಾಕ್ತಿದ್ದೀವಿ. ದಿವಾನಲ್ಲಿ ಆ್ಯಕ್ಚುಲಿ ಹಾಸಿಗೆ ಎಲ್ಲ ಹಾಕ್ಕೊಂಡಿಲ್ಲ, ಹಾಗೇ ಇದೆ. ಇದು ಎಕ್ಸ್ಟ್ರಾ ವಾಷಿಂಗ್ ಮಿಷಿನ್ ಇದೆ, ಇದು ವರ್ಕಿಂಗಲ್ಲೇ ಇದೆ, ಕಂಡೀಷನಲ್ಲೇ ಇದೆ. ಬಟ್ ಈಗ ಸ್ಟಿಲ್ ನಾವು ಯೂಸ್ ಮಾಡ್ತಾ ಇಲ್ಲ ಅಷ್ಟೇ. ನಾನು ಮೊದಲೆಲ್ಲ ಯೂಸ್ ಮಾಡ್ತಾ ಇದ್ದೆ, ಈಗ ಯೂಸ್ ಮಾಡ್ತಾ ಇಲ್ಲ. ಅಂದರೆ ಈಗ ಬಂದರೆ ಇದು ಕರ್ಟನ್ಸ್ಗಳು ಎರಡೂ ಮೇಲಕ್ಕೆ ಏನಕ್ಕೆ ಎತ್ತಾಕಿದ್ದೀವಿ ಅಂದರೆ ನನ್ನ ಮಗಳು ಎಳೆದು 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 ಇಡ್ತಾಳೆ, ಅದಕ್ಕೋಸ್ಕರ ಕರ್ಟನ್ಸ್ ಮೇಲೆ ಎತ್ತಿಟ್ಟಿದ್ದೀವಿ. ಈಗ ಬಂದರೆ ಇದೊಂದು ಶೋಕೇಸು. ನನ್ನ ಮಗಳು ಎಲ್ಲ ಗೀಚಾಕಿದ್ದಾಳೆ, ಇಲ್ಲ ಪೇಂಟ್ ಎಲ್ಲ ಮಾಡಿಸಿಲ್ಲ ಸದ್ಯಕ್ಕೆ, ಹಾಗೆ ಇದೆ. ಹಾಗೆ ಈಗ ಬಂದರೆ ಇಲ್ಲಿ ನಮ್ಮದು TV ಮತ್ತು ಅದ್ರ ಮೇಲ್ಗಡೆ ವಾಲ್ ಕ್ಲಾಕ್ ಇದೆ. ಮತ್ತು ಇದು ಈ ಬ್ಲೂ ಕಲರ್ದು ಬಂದು ನನ್ನ ಮಗಂದು ಏನು ಹೇಳೋದು, ಸ್ಟಡಿ ಟೇಬಲ್ಲು. ಸ್ಟಡಿ ಟೇಬಲ್ ಒಳಗಿತ್ತು, ಬಟ್ ನಾವು ಈ ಫಸ್ಟ್ ಇದ್ರ ಮೇಲೆ ಇಟ್ಕೊಂಡಿದ್ವಿ, ಈ ಟೀಪಾಯ್ ಮೇಲೆ ಇಟ್ಕೊಂಡಿದ್ವಿ. ಆಮೇಲೆ ಇದಕ್ಕೆ ಶಿಫ್ಟ್ ಆದ್ವಿ. ಇದಕ್ಕೆ ಶಿಫ್ಟ್ ಆದರೂ ಕೂಡ ನನ್ನ ಮಗಳು ಎಳೆಯೋದನ್ನೆಲ್ಲ ಬಿಡ್ತಿಲ್ಲ, ಅದಕ್ಕೋಸ್ಕರ ಹಾಗೆ ಇದೆ. ಆಮೇಲೆ ಹೀಗೆ ಬಂದರೆ ಇಲ್ಲಿ ದೇವ್ರ ಮನೆ ಇದೆ. ದೇವ್ರ ಮನೆ ನೀವು ಎಷ್ಟೊಂದು ವೀಡಿಯೋಗಳಲ್ಲಿ ನೋಡೇ ಇರ್ತೀರ ದೇವ್ರ ಮನೆಗಳನ್ನ, ದೇವ್ರ ಮನೆನ ನಮ್ಮ ಮನೆದು. ಹಾಗೆ ಇಲ್ಲಿದೆ, ಲೈಟ್ ಹಾಕಿದ್ರೆ ಅಷ್ಟೇ ಕಾಣಿಸೋದು. ಹಾಗೆ ಈಗ ಬಂದರೆ ಅಲ್ಲಿ ಎರಡು ಚೇರ್ ಇದೆ. ನಾವೇನು ಜಾಸ್ತಿ ಫರ್ನಿಚರ್ಸ್ ಎಲ್ಲ ಇಟ್ಕೊಂಡಿಲ್ಲ ಫ್ರೆಂಡ್ಸ್. ಒಂದು ಸಿಂಗಲ್ ಬೆಡ್ರೂಮ್ಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿರೋದು. ಆ್ಯಕ್ಚುಲಿ ಒಂದು ಮಂಚ ಜಾಸ್ತಿನೇ ಆಗಿದೆ. ಹಾಗೆ ಈ ಕಡೆ ಬಂದರೆ ಅಡುಗೆ ಮನೆ. ಇವತ್ತು ಸ್ವಲ್ಪ ಅಡುಗೆ ಜಾಸ್ತಿ ಮಾಡಿರೋದ್ರಿಂದ ಇದಾಗಿದೆ. ಇದು ನಾವೀಗ ಬಿಚ್ಚಾಕಿರೋ ಅಂಥ ಇದು ಏನು ಹೇಳೋದು, ಬಟ್ಟೆಗಳು ಇದರಲ್ಲಿ ವಾಶ್ ಆಗಿರೋ ಅಂಥದ್ದಿದೆ. ಇದೆಲ್ಲ ನೋಡೇ ಇರ್ತೀರಾ. ಅಡುಗೆ ಮನೆ ಟೂರ್ನ ಅಂದರೆ ಕಿಚನ್ ಟೂರ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ. ಇಲ್ಲಿ ನಮ್ಮ ಮನೇಲಿ ಇವತ್ತು ಸ್ಪೆಷಲ್, ಇವತ್ತು ಹಬ್ಬದ್ದು ಸ್ಪೆಷಲ್ ಬಂದು ಒಬ್ಬಟ್ಟಿನ ಸಾರು, ಮತ್ತು ಚಿತ್ರಾನ್ನ, ಮತ್ತು ಇದರೊಳಗೆ ಅನ್ನ ಇದೆ, ನನ್ನ ಮಗಳದ್ದು ಹಾಲು, ಹಾಗೇನೆ ಇದು ಬೇವು ಬೆಲ್ಲ ಇಂಪಾರ್ಟೆಂಟ್ ಈ ಹಬ್ಬಕ್ಕೆ ಇದೆ. ಅದಾದಮೇಲೆ ಇಲ್ಲೆಲ್ಲ ನಾನು ಆಲ್ರೆಡಿ ತೋರಿಸಿದ್ದೀನಿ ಇದನ್ನೆಲ್ಲ ಇಟ್ಕೊಂಡಿರೋದು. ಏನು ಹೇಳೋದು ಇದಕ್ಕೆ, ಈರುಳ್ಳಿ, ಸಾರಿ ನನಗೆ ನೆನಪೇ ಆಗಲ್ಲ ಸಡನ್ನಾಗಿ ಕೇಳಿದ್ರೆ ಏನು ಅಂತ. ಮತ್ತು ಇಲ್ಲಿ ಇದು ಎಷ್ಟೊಂದು ಬಂದಿತ್ತಲ್ಲ, ಇದೊಂದು ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ, ಸದ್ಯಕ್ಕೆ ಎತ್ತಿಟ್ಟಿಲ್ಲ, ಹಾಗೆ ಇದೆ. ಇನ್ನು ಚಾಪರ್ನ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ತೀನಿ. ಇವತ್ತು ಕೂಡ ನಾನು ಏನು ಇದೇನು ಹೇಳೋದು, ಚಿತ್ರಾನ್ನ ಮಾಡೋದಕ್ಕೆ ಇದನ್ನೇ ಯೂಸ್ ಮಾಡಿರೋದು ಫ್ರೆಂಡ್ಸ್. ಅದಾದಮೇಲೆ ಇದು ಟೊಮ್ಯಾಟೊ, ಇದು ಎಲ್ಲ ಈಗ ದಿನಸಿ ಎಲ್ಲ ತಂದಿದ್ರಲ್ಲ ಹಾಗೆ ಇಟ್ಟಿದ್ದೀನಿ, ಸ್ವಲ್ಪ ಇದಾದಮೇಲೆ ಎತ್ತಿಡೋಣ ಅಂತ. ಆಮೇಲೆ ಇದು ನೀರು, ಕೋಸಂಬರಿ ಕೂಡ ಮಾಡಿದ್ವಿ. ಅದಾದಮೇಲೆ ನಮ್ಮದು ವಾಟರ್ ಫಿಲ್ಟ್ರು ಈಗ ಸದ್ಯಕ್ಕೆ ವರ್ಕ್ ಆಗ್ತಾಯಿಲ್ಲ. ವರ್ಕ್ ಆಗ್ತಾಯಿಲ್ಲ ಇನ್ the sense work ಆಗುತ್ತೆ, ಅದಕ್ಕೇನೋ ಅಡಾಪ್ಟರ್ ಹಾಕ್ಸ್ಕೋಬೇಕು. ಆಮೇಲೆ ನನ್ನ ಮಗಳದ್ದು ಚೇರ್ ಇಲ್ಲಿದೆ, ಕಾಣಿಸ್ತಿದೆಯಾ? ಚೇರ್ ಇಲ್ಲಿದೆ. ಇದು ಈ ಥರದ್ದು ಜಗ್ಗು ಅಲ್ಲಿ ಮೇಲೊಂದಿದೆ ಹೊಸದು, ಇದು ಯೂಸ್ ಮಾಡ್ತಾ ಇದ್ದೀವಿ, ಮೇಲೊಂದಿದೆ.
ಹಾಗೆ ಬಂದರೆ ಅಲ್ಲಿ ಏನೇನೋ ಡೆಟಾಲ್ ಎಲ್ಲ ಇಟ್ಟಿದ್ದೀವಿ. ಅಲ್ಲಿ ಮೂಲೆಯಲ್ಲಿ ಬಂದು ದೀಪಗಳು ಇಟ್ಟಿದ್ದೀವಿ. ಇಲ್ಲೆಲ್ಲ ಸಾಮಾನುಗಳು, ಮತ್ತು ಇಲ್ಲಿ ದೊಡ್ಡ ದೊಡ್ಡ ಸಾಮಾನುಗಳು ಇಲ್ಲಿ ಇಟ್ಟಿದ್ದೀವಿ ನೋಡಿ. ಅದೇ ಹೋಟೆಲ್ಸ್ಗೆಲ್ಲ ಯೂಸ್ ಮಾಡ್ತಾರಲ್ಲ, ಅಷ್ಟು ದೊಡ್ಡ ಸಾಮಾನುಗಳನ್ನೆಲ್ಲ ಇಟ್ಟಿದ್ದೀವಿ. ಈಗ ಬಂದರೆ ಇಲ್ಲಿ ನಮ್ಮದು ತಟ್ಟೆ ಸ್ಟ್ಯಾಂಡು ಇಷ್ಟಿದೆ ಫ್ರೆಂಡ್ಸ್. ಬನ್ನಿ, ಫಸ್ಟು ನಾವು ಮೊದಲಿಗೆ ಕ್ಲೀನಾಗಿ ಮೇಕಪ್ ಎಲ್ಲ ಆಗಿಬಿಟ್ಟು ದೇವ್ರ ಪೂಜೆ ಮಾಡಿಬಿಡೋಣ. ಸುಮ್ಮನೆ ಹಾಗೆ ತೋರಿಸಿದ್ದೀನಿ ಟೋರ್ನ. ನಾನು ಯಾವತ್ತೂ ಟೋರ್ ಮಾಡಿರಲಿಲ್ಲ, ಆ್ಯಕ್ಚುಲಿ ಟೋರ್ ಮಾಡಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಲಿಲ್ಲ ಅಂದರೆ ಏನು ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಇನ್ನೊಂದು, ಇವಾಗ ಅಂದರೆ ಇಲ್ಲಿ ಹಾಲಿಂದ ಹೀಗೆ ಈಗ ಬಂದರೆ ಇದು ರೂಮ್ ಇದೆ, ಇದ್ರ ಪಕ್ಕ ಇನ್ನೊಂದು ರೂಮ್ ಇದೆ. ಹಾಗೆ ಈ ಕಡೆ ಬಂದರೆ ಹಿಂದೆ ಡೋರ್ ಇದೆ. ಇಲ್ಲಿ ನಮ್ಮದು ಬಾತ್ರೂಮ್, ಕಿಚನ್ ಕಾಣಿಸಿದೆಯಲ್ಲ, ಇದೆಲ್ಲ ನಮ್ಮ ಎಕ್ವಿಪ್ಮೆಂಟ್ಸ್ಗಳು ಇಲ್ಲಿ ಇಟ್ಟಿದ್ದೀವಿ. ಇದು ರೆಗ್ಯುಲರ್ ಇಂಡಿಯನ್ ಟಾಯ್ಲೆಟು, ಇದೇನು ತೋರಿಸೋ ಅವಶ್ಯಕತೆ ಇಲ್ಲ ಅನ್ಕೊತೀನಿ. ರೆಗ್ಯುಲರ್ ಇಂಡಿಯನ್ ಟಾಯ್ಲೆಟ್ ಅಷ್ಟೇ. ಆಮೇಲೆ ಹೀಗೆ ಬಂದರೆ ಇದು ಹಿಂದೆ ಡೋರ್ ಬರುತ್ತೆ. ಹಿಂದೆ ಡೋರ್ ತೆಗೆದ್ರೆ ತುಂಬ ಬೆಳಕೆಲ್ಲ ಇದೆ. ಸದ್ಯಕ್ಕೆ ನಾವು ಸಿಲಿಂಡ್ರ್ ಇಡೋಕ್ಕೆ ಮತ್ತು ಬಟ್ಟೆ ಒಣಗಾಕೊಳಕ್ಕೆ ಮತ್ತು ಎಕ್ಸ್ಟ್ರಾ ಏನಾದರೂ ಸಾಮಾನುಗಳು ಅವು ಇದು ಇರುತ್ತಲ್ಲ, ಅದಕ್ಕೆ ಯೂಸ್ ಮಾಡ್ತಾಯಿದ್ದೀವಿ. ಮತ್ತು ಆ ಕಡೆ ಇದು ಆ ಬ್ಲೂ ಕಲರ್ ಇದಿದೆಯಲ್ಲ, ಅದನ್ನ ಇಟ್ಟಿರೋದು ನಾನೇ. ಬ್ಲೂ ಕಲರ್ ಇಟ್ಟಿರೋದು ನಾನೇ. ಅದು ಪಕ್ಕದ ಮನೆಗೂ ನಮಗೂ ಇದು ಇಲ್ಲಿಂದನೇ ಓಡಾಡ್ಬೋದಾಗಿತ್ತು, ಬಟ್ ಅವ್ರಿಗೂ ಪ್ರೈವಸಿ ಇರಲಿ ನಮಗೂ ಪ್ರೈವಸಿ ಇರಲಿ ಅಂತ ನಾನು ಈ ರೀತಿ ಮಾಡಿದ್ದೀನಿ. ಇಲ್ಲಿ ಚೆನ್ನಾಗಿ ಬೆಳಕು, ಗಾಳಿ, ಬಿಸಿಲು ಎಲ್ಲ ಚೆನ್ನಾಗಿ ಬರುತ್ತೆ. ಇನ್ the sense ನಾವು ಮುಂದೆಗಡೆ ಡೋರ್ನ ಮುಚ್ಚಿದ್ರೂ ಹಿಂದೆ ಡೋರ್ನ ಆಲ್ವೇಸ್ ತೆಗ್ದಿರ್ತೀವಿ. ಸ್ವಲ್ಪ ಸಿಲಿಂಡ್ರುಗಳು ಎಲ್ಲ ಇಟ್ಕೊಂಡಿದ್ದೀನಿ, ಇಗ್ನೋರ್ ಮಾಡಿ ಅದನ್ನೆಲ್ಲನೂ. ಇಷ್ಟೇ ಫ್ರೆಂಡ್ಸು. ಈಗ ಸದ್ಯಕ್ಕೆ ಇಷ್ಟೋ ತನಕ ಏನು ತೋರಿಸ್ದೆ ಅಂತಂದರೆ, ಸ್ವಲ್ಪ ನಂದು ಕೂದಲೆಲ್ಲ ಒಣಗಬೇಕಾಗಿತ್ತು, ಒಣಗಿದೆ ಆಲ್ಮೋಸ್ಟು, ಒಂಚೂರು ಒಣಗಬೇಕಾಗಿತ್ತು. ಆದ್ದರಿಂದ ಮನ್ವಿಕಾ, ನಾವು ರೆಡಿಯಾಗಿದ್ದೀವಿ ಫ್ರೆಂಡ್ಸ್. ಎಲ್ಲ ಇದನ್ನು ಎಣ್ಣೆ ಮಾಡ್ಕೊಂಬಿಟ್ಟಿದ್ಲು. ಈಗ ಇನ್ನೊಂದು ಹಾಕಿದ್ದೀನಿ, ಇವಳನ್ನೂ ರೆಡಿ ಮಾಡಿದ್ದೀನಿ. ಮೊದಲು ಪೂಜೆ ಮಾಡಿಬಿಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ಎಡೆ ಏನೇನು ಮಾಡಿದ್ನಲ್ಲ ಅದನ್ನೆಲ್ಲ ತೊಗೊಂಬಂದಿದ್ದೀನಿ. ಹಾಗೇನೆ ಕಾಯಿ ಕೂಡ ತೊಗೊಂಬರ್ಬೇಕು.
ಹಿಂದಿನ ದಿವಸನೇ ಪೂಜೆಗೆಲ್ಲ ರೆಡಿ ಮಾಡಿದ್ದು ಒಳ್ಳೇದಾಯಿತು ಫ್ರೆಂಡ್ಸ್. ಬೆಳಿಗ್ಗೆ ಎದ್ದು ಮಾಡ್ಕೊತೀವಿ ಅಂದರೆ ಅದಾಗ್ತಿರ್ಲಿಲ್ಲ, ಅಂದರೆ ತುಂಬ ಬೆಳಿಗ್ಗೆ ಎದ್ದೇಳಬೇಕಾಯ್ತು ಅಷ್ಟೇ. 3:30 4 ಗಂಟೆಗೆ ಎದ್ದರೆ ಆಗ್ತಿತ್ತೇನೋ. ನಮ್ಮ ಮನೇಲೂ ಸ್ವಲ್ಪನೇ ದೇವ್ರ ಪಾತ್ರೆಗಳನ್ನ ಇಟ್ಕೊಂಡಿರೋದು, ಜಾಸ್ತಿ ಏನು ಇಟ್ಕೊಂಡಿಲ್ಲ. ಆದ್ರೂ ನನ್ನ ಮಗಳಿರೋದ್ರಿಂದ ಆಗಲ್ಲ ಅಂತ ಅಷ್ಟೇ ಫ್ರೆಂಡ್ಸ್. ಅದಾದಮೇಲೆ ನಾನು ಅವಾಗವಾಗ ನೋಡ್ತಾನೆ ಇದ್ದೀನಿ ಕ್ಯಾಪ್ಚರ್ ಆಗ್ತಿದೆಯೋ ಇಲ್ವೋ ಅಂತ. ಅದಕ್ಕೋಸ್ಕರ ಹೂವುಗಳನ್ನೆಲ್ಲ ಇಟ್ಬಿಟ್ಟು ಮತ್ತು ಬಾಗಿಲುಗೆಲ್ಲ ಇಟ್ಟು ತುಳಸಿಗೂ ಎಲ್ಲ ಇಟ್ಟು ಬರ್ತೀನಿ. ಅದಾದಮೇಲೆ ಪೂಜೆಗಳನ್ನ ಸ್ಟಾರ್ಟ್ ಮಾಡಿದ್ರಾಯಿತು. ನಾನು ನೆರಳು ಬೀಳಲ್ಲ ಅಂತ ಅಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಅದು ನನ್ನ ಮಗಳು ನೋಡಿ ಅಳಿಸ್ಬಿಟ್ಟಿದ್ದಾಳೆ. ನನ್ನ ಮಗುಂದದು <laughs> ಚಿಕ್ಕ ಪಾಟು, ಇದು ನನ್ನ ಮಗ ಕಟ್ಟಿರೋದು. ಈ ಕಡೆದು ಮಾತ್ರ ಅಂದರೆ ಜಾಸ್ತಿ ಇದೆಯಲ್ಲ ಅದು ನಾನು ಕಟ್ಟಿರೋದಷ್ಟೇ. ಈ ಕಡೆದು ಶೂ ರ್ಯಾಕು ನೀವು ನೋಡಿದ್ರಲ್ವ. ಅದಕ್ಕೆ ಅದಾದಮೇಲೆ ಪೂಜೆನ ಮಾಡಿಬಿಡೋಣ ಅಂತ ಬಂದಿದ್ದೀನಿ. ಅಷ್ಟೊತ್ತು ನೈವೇದ್ಯನೂ ಇಟ್ಕೊಂಡಿದ್ದೆ, ಜೊತೆಗೆ ಹಣ್ಣು ಕಾಯಿ ಎಲ್ಲನೂ ಇಟ್ಕೊಂಡಿದ್ದೆ. ಯೂಶ್ವಲಿ ನಮ್ಮ ಮನೆಯಲ್ಲಿ ಊದ್ಗಡ್ಡಿಗಳು ತರಲ್ಲ, ಯಾಕಂದರೆ ನನ್ನ ಮಗಳಿದ್ದಾಳಲ್ಲ, ತುಂಬ ಜಾಸ್ತಿ ವೇಸ್ಟ್ ಮಾಡಿಬಿಡ್ತಾಳೆ ಅಂತ ನಾನು ಆರತಿ ದೀಪ ಇಟ್ಕೊಂಡಿದ್ದೀನಲ್ಲ ಅಷ್ಟೇ ಹಚ್ಚೋದು ದಿನಾಗ್ಲೂ. ಬನ್ನಿ ಫ್ರೆಂಡ್ಸ್, ಪೂಜೆ ಮಾಡೋಣ.
ಜ್ಯೋತಿರ್ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ ಮಾಯಮ್ಮ, ಸವದತ್ತಿ ಎಲ್ಲಮ್ಮ, ರೇಣುಕಾದೇವಿ ಎಲ್ಲಮ್ಮ, ಕಾಪಾಡಮ್ಮ. ಮಾಡು ಮಾಡು.
ದೀಪ ಎಲ್ಲ ಹಚ್ಚಿ ಮತ್ತೆ ಒಳಗೆ ಬರ್ತಾಯಿದ್ದೀನಿ. ನಾನು ಯೂಶ್ವಲಿ ಗಂಟೆ ಅಲ್ಲಾಡ್ಸ್ಕೊಂಡೇ ಒಳಗೆ ಬರೋದು, ಯಾಕಂದರೆ ದೇವರು ಒಳಗಿಂದ ಹೊರಗೆ ಕರ್ಕೊಂಡೋಗಿರ್ತೀವಿ, ಮತ್ತು ಹೊರಗಿಂದ ಒಳಗೆ ಕರ್ಕೊಂಬರ್ಬೇಕು ಅಂತಂದರೆ ಹೀಗೆ ಪಾಲನೆ ಮಾಡಬೇಕು ಅಂತ ನಮ್ಮ ಅಮ್ಮ ಹೇಳ್ಕೊಟ್ಟಿದ್ದಾರೆ. ಆಚೆಗೆ ಬಿಟ್ಟು ದೇವ್ರನ್ನ ಹೊರಗೆ ಬಿಟ್ಟು ಅಂದರೆ ಮನೆ ಒಳಗಿಂದ ಅಲ್ಲಾಡ್ಸ್ಕೊಂಡು ಹೋಗಿ ಆಚೆ ಬಿಡೋದು ಅದು ಒಳ್ಳೇದಲ್ಲ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ನಾನು ಹೊರಗೆ ಹೆಂಗೆ ಹೋಗಿರ್ತೀನೋ ಅಲ್ಲಿ ಗಂಟೆ ಅಲ್ಲಾಡ್ಸ್ಕೊತ ಪೂಜೆ ಮಾಡ್ತಾ ಹಾಗೆ ಒಳಗೆ ಬರ್ತೀನಿ. ಇವಾಗ ಹಣ್ಣು ಕಾಯಿ ನಮ್ಮ ಮನೇಲಿ ಮಾಡಿರೋ ಅಂಥ ನೈವೇದ್ಯನೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಈಗ ಆರತಿ ಬೆಳಗೋಣ ಬನ್ನಿ ಫ್ರೆಂಡ್ಸ್.
ಸರ್ವಮಂಗಳ ಮಾಂಗಲ್ಯೇ ಶಿವೆ
ಹಬ್ಬ ಅಂತ ಸ್ಪೆಷಲ್ಲಾಗಿ ತುಪ್ಪದ ಆರತಿ ಮಾಡಿರ್ತೀವಿ, ಅದಕ್ಕೋಸ್ಕರ ಅದನ್ನು ಕೂಡ ಬೆಳಗ್ತಾ ಇದ್ದೀನಿ. ಕೆಂಪಾರತಿ ಅಂತಲೂ ಕರೀತಾರೆ ಇದನ್ನು.
ಆರತಿ ಬೆಳಗುವ ಅನ್ನಪೂರ್ಣೆಗೆ, ಆರತಿ ಬೆಳಗುವ ಆದಿಶಕ್ತಿಗೆ, ಆರತಿ ಬೆಳಗುವ ಲೋಕಮಾತೆಗೆ, ಆರತಿ ಬೆಳಗು ಅನ್ನದಾತೆಗೆ, ಆರತಿ ಬೆಳಗುವ ಬಾಳಿಗೆ ಬೆಳಕನು ಬೇಡುವ. ಇವಾಗ ನಮ್ಮ ತಿಂಡಿ ಟಿಫನ್ ಮಾಡ್ಕೊತ ತಿನ್ನೋಣ ಫ್ರೆಂಡ್ಸ್. ಏನು ಬಟ್ಟೆ ಬಿಚ್ಚಿ ಇದೇನು ಬೇರೆ ಬಟ್ಟೆ ಚೇಂಜ್ ಮಾಡ್ಕೊಳ್ಳೋಣ ಇಲ್ವಾ, ತಿನ್ನೋದು ಬಿಡೋಣ. ತುಂಬ ಟೈಮ್ ಆಗಿಬಿಟ್ಟಿದೆ ನೋಡಿ, ಆಗಲೇ 11 o'clock ಆಗಿದೆ. ನಾನು ಎದ್ದಿದ್ದೇನೆ 5:30 ಆಗಿತ್ತು. ರಾತ್ರಿನೇ ಸ್ವಲ್ಪ ಒಬ್ಬಟ್ಟೆಲ್ಲ ಮಾಡಿಟ್ಕೊಂಡಿದ್ದೆ, ಆದ್ರೂ ಲೇಟ್ ಆಯ್ತಲ್ಲ. ಯಾಕಂದರೆ ಒಬ್ಬಳೇ ಎಲ್ಲ ಮಾಡಬೇಕು. ಅಂದರೆ ನಮ್ಮ ಮನೆಯವ್ರು ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ರು, ಆದರೆ ಜಾಸ್ತಿ ಹೆಲ್ಪ್ ಅಲ್ಲ, ಸಣ್ಣ ಪುಟ್ಟ ಹೆಲ್ಪ್ ಅಷ್ಟೇ. ನಾನು ನನ್ನ ಮಗಳು ಇಬ್ಬರು ತಿಂದ್ಬಿಟ್ಟು ಆಮೇಲೆ ಸಿಗ್ತೀವಿ ಫ್ರೆಂಡ್ಸ್. ಓಕೆ,
ಬಟ್ಟೆ ಎಲ್ಲ ಚೇಂಜ್ ಮಾಡಿ ಮಲ್ಕೊಂಬಿಟ್ಟಿದ್ದೆ ಫ್ರೆಂಡ್ಸ್ ಮಧ್ಯಾಹ್ನ ಎಲ್ಲ ಆಗಲೇ ಇಲ್ಲ. ಸೊ ಅದಕ್ಕೆ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಇದು ಮಾಡ್ತಿರೋದು ಬಂದು ಸಂಜೆ ಪೂಜೆ. ಬರೀ ಪೂಜೆನೇ ತೋರಿಸ್ತಾಳೆ ಅಂತಲ್ಲ, ಹಬ್ಬ ಅಂದ್ರೇ ಪೂಜೆ ಅಲ್ವಾ ಫ್ರೆಂಡ್ಸ್. ಅದಾದಮೇಲೆ ದೇವಸ್ಥಾನಕ್ಕೂ ಕೂಡ ಹೋಗ್ತೀವಿ, ಇಲ್ಲಿ ತುಳಸಿ ಕಟ್ಟೆಗೂ ಕೂಡ ಪೂಜೆ ಮಾಡ್ಕೊಂಬರ್ತೀವಿ ಫ್ರೆಂಡ್ಸ್. ಸಂಜೆ ಆರತಿ ಕೂಡ ಬೆಳ್ಕೊಂಡೆ. ಅದಾದಮೇಲೆ ಯಾರೂ ತುಳಿದರೆ ಇದ್ದಂಥ ಜಾಗಕ್ಕೆ ಹಾಕ್ಬಿಡ್ಬೇಕು. ಇವಾಗ ಬಂದಿದ್ದೀವಿ ಫ್ರೆಂಡ್ಸ್ ಗಣೇಶ ಟೆಂಪಲ್ಗೆ. ಇದು BH ರೋಡಲ್ಲಿದೆ. ತುಮಕೂರಲ್ಲಿರೋರ್ಗೆಲ್ಲರಿಗೂ ಗೊತ್ತೇ ಇರುತ್ತೆ ಗಣೇಶ ಟೆಂಪಲ್ಲು. ಕೆಲವರು ಅರ್ಧನಾರೇಶ್ವರ ಟೆಂಪಲ್ ಅಂತಲೂ ಕರೀತಾರೆ. ಇಲ್ಲಿ ನೋಡಿ, ಈ ಸ್ಟ್ಯಾಚ್ಯೂ ಇದೆಯಲ್ಲ, ಇದನ್ನು ಅರ್ಧನಾರೇಶ್ವರ ಅಂತ ಕರೆಯೋದ್ರಿಂದ ಇದನ್ನು ಕರೀತಾರೆ. ಸೊ ಇದಾದಮೇಲೆ ನಾನು ಮಾಡ್ಕೊತೀನಿ ಫ್ರೆಂಡ್ಸ್ ಎಲ್ಲದನ್ನು ವೀಡಿಯೋಸ್ನ. ನನ್ನ ಮಗಂಗೆ ಮಾಡೋಕೆ ಕೊಟ್ಟಿದ್ದೆ. ಮೋಸ್ಟ್ಲಿ ಅವನು ಸಿಕ್ಕಾಪಟ್ಟೆ ಶೇಕ್ ಮಾಡ್ತಾಯಿದ್ದಾನೆ ಅಂತ ಅನ್ಕೊತ ನಾನೇ ಮಾಡ್ತಾಯಿದ್ದೀನಿ ಇವಾಗ. ಬನ್ನಿ ಫ್ರೆಂಡ್ಸ್, ಒಳಗೆ ಹೋಗೋಣ. ಈ ಟೆಂಪಲಲ್ಲಿ ಏನು ಅಂತ ಅಂದರೆ ಮಧ್ಯದಲ್ಲಿ ಗಣೇಶ ಇದ್ದಾರೆ, ಆ ಕಡೆ ಈ ಕಡೆ ಲಿಂಗು ಮತ್ತು ದೇವಿ ಇದ್ದಾರೆ. ಅಂದರೆ ಮಗ ಮತ್ತು ಆ ಕಡೆ ಈ ಕಡೆ ಅಪ್ಪ ಅಮ್ಮ ಇರೋ ಥರ ಇದೆ ಫ್ರೆಂಡ್ಸ್. ತುಂಬ ರಶ್ ಇತ್ತು ಸಂಜೆ ಟೈಮಲ್ಲಿ ಹೋಗಿದ್ವಲ್ಲ, ಆ ಟೈಮಲ್ಲಿ ತುಂಬಾ ರಶ್ ಇತ್ತು. ಆದ್ದರಿಂದ ಹೊರಗಡೆನೇ ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ. ಇವಾಗ ಬನ್ನಿ ನಾವು ಲಿಂಗುನ ನೋಡೋಣ. ಯೂಶ್ವಲಾಗಿ ಲಿಂಗು ಹತ್ರ ಅಷ್ಟೊಂದು ಜನ ಇರಲಿಲ್ಲ, ಅದಕ್ಕೆ ಕ್ಯಾಪ್ಚರ್ ಮಾಡ್ಕೊಳೋದಕ್ಕೆ ಈಸಿ ಆಯಿತು. ಒಳಗಡೆ ಅಂತೂ ನಾನಾ ಥರ ಅವತಾರಗಳಿರೋ ಅಂಥ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಟೈಮ್ ಪೂಜೆ ನಡೀತಿತ್ತು, ಅದಕ್ಕೆ ಈ ಕಡೆ ಬಂದೆ. ಮ್ಯೂಟ್ ಮಾಡಿದ್ದೀನಿ ಸ್ವಲ್ಪ ಎಲ್ಲನೂ. ನೋಡಿ, ಈ ಕಡೆ ಇರೋದು ದೇವಿ. ಇವತ್ತು ಅಂದರೆ ಯುಗಾದಿ ಹಬ್ಬದ ದಿನ ಅಂತೂ ಕಡ್ಡಾಯವಾಗಿ ಕಂದಾಯ, ಲಾಭ, ಶುಭ ಅನ್ನೋದನ್ನ ಹಾಕೇ ಇರ್ತಾರೆ ಪಂಚಾಂಗದಲ್ಲಿ ನೋಡಿ. ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲದಲೇ ಇರ್ಬೋದು. ನಾವು ಎಷ್ಟು ಆರೋಗ್ಯ ಇರುತ್ತೆ, ಎಷ್ಟು ಅನಾರೋಗ್ಯ ಇರುತ್ತೆ ಅನ್ನೋದು ಎಲ್ಲ ಹಾಕಿರ್ತಾರೆ. ಯಾವ ಸಂವತ್ಸರ ಅಂತಲೂ ಕೂಡ ಹಾಕಿರ್ತಾರೆ ಫ್ರೆಂಡ್ಸ್. ಅದು ಸ್ವಲ್ಪ ರಾಜ ಯಾರು ಮತ್ತು ಮಂತ್ರಿ ಯಾರು ಅನ್ನೋದು ಕೂಡ ಡೀಟೇಲಾಗಿ ಹಾಕಿರ್ತಾರೆ. ಈ ಕಡೆ ಸೈಡಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಿದ್ರು, ಅದನ್ನ ನೋಡಿಕೊಂಡು ಈ ಕಡೆ ಬರ್ತಾಯಿದ್ದೀನಿ. ಇಲ್ಲಿ ದೇವಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಿ ಅಂತೂ ನವರಾತ್ರಿ ಟೈಮಲ್ಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಪ್ರತಿ ಒಂದು ದಿನಾನೂ ಕೂಡ ಪ್ರತಿ ಒಂದೊಂದು ದಿನವೂ ಒಂದೊಂದು ಥರ ಅಲಂಕಾರಗಳಿರ್ತವೆ. ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಫ್ರೆಂಡ್ಸ್. ನನಗಂತೂ ಆ ಅಲಂಕಾರ ನೋಡೋದಕ್ಕೇ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಬನ್ನಿ ಈ ಕಡೆ ನೋಡೋಣ ಅಂತ ಬಂದೆ, ಇನ್ನೂ ರಶ್ ಮುಗ್ದಿಲ್ಲ, ಆದ್ದರಿಂದ ಮುಂದೆ ಹೋಗ್ತಾ ಇದ್ದೀನಿ. ಆದ್ರೂ ಜನ ಎಲ್ಲ ತುಂಬ ಇದ್ರಲ್ಲ, ಇವಾಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಮೇಯ್ನ್ ಗಣಪತಿ ದೇವಸ್ಥಾನ ಅಂತ ಅಂದ್ರೇ ಈ ಗಣಪತಿ. ನಾನು ಝೂಮ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಇದಾದಮೇಲೆ ಅರ್ಚನೆ ಪೂಜೆ ಎಲ್ಲ ಆದಮೇಲೆ ನಾವು ಮಂಗಳಾರತಿ ತೊಗೊಳಕ್ಕೆ ಹೋಗೋಣ ಬನ್ನಿ.
ನಂದು ಅಲ್ಲಿ ಅಲ್ಲಿ
ಇಲ್ಲಿ ಮಂಗಳಾರತಿ ಕೊಡ್ತಾಯಿದ್ರು. ರಶ್ ಇರೋದ್ರಿಂದ ಸ್ವಲ್ಪ ವೆಯ್ಟ್ ಮಾಡೋ ಅಂಥ ಪರಿಸ್ಥಿತಿ ಬಂದಿದೆ. ಅಂದರೆ ಯಾಕಂದರೆ ತುಂಬ ಜನ ಇದ್ದಾಗ ತೊಗೊಳೋದಕ್ಕೆ ಆಗಲ್ಲ. ಇದು ಪೂಜೆ ಎಲ್ಲ ಮಾಡಿ ಮಾಡಿ ಕೊಡ್ತಾಯಿದ್ದಾರೆ ಫ್ರೆಂಡ್ಸ್. ನನ್ನ ಮಗ ಶೂಟ್ ಮಾಡ್ತಾಯಿದ್ದಾನೆ ಇವಾಗ. ನಮ್ಮದು ಅರ್ಚನೆ ಪೂಜೆ ಎಲ್ಲ ಆಯಿತು. ಇವಾಗ ಮಂಗಳಾರತಿ ತೊಗೊಳೋದಕ್ಕೆ ನಿಂತಿದ್ದೀನಿ. ಮಂಗಳಾರತಿ ತೊಗೊಳೋದಕ್ಕೂ ಕೂಡ ತುಂಬಾ ರಶ್ ಇತ್ತು, ನೋಡ್ಬೋದು ನೀವು. ಇದಾದಮೇಲೆ ಮಂಗಳಾರತಿ ಎಲ್ಲ ತೊಗೊಂಡಾದಮೇಲೆ ಹೊರಗೆ ಬರೋಣ. ನಾನು ಆ ಕಡೆ ನವಗ್ರಹ ವಿಗ್ರಹಗಳೆಲ್ಲ ಇತ್ತು, ಅದನ್ನ ತೋರಿಸೋದನ್ನೇ ನಾನು ಮರೆತ್ಬಿಟ್ಟೆ. ಯೂಶ್ವಲಿ ಇದನ್ನು ಅಂದರೆ ಈ ವಿಡಿಯೋ ಮಾಡಬೇಕು ಅಂತಂದರೆ, ಈ ದೇವಸ್ಥಾನದ ವಿಡಿಯೋ ಮಾಡಬೇಕಾದ್ರೆ ಸಪ್ರೇಟ್ ವ್ಲಾಗೇ ಮಾಡ್ಬೋದು ಫ್ರೆಂಡ್ಸ್. ಅಷ್ಟೊಂದು ಚೆನ್ನಾಗಿದೆ ದೇವಸ್ಥಾನ. ಅದಾದಮೇಲೆ ಒಂದೆರಡು ಕ್ಲಿಪ್ಪಿಂಗ್ಗಳೆಲ್ಲ ತೊಗೊಂಡ್ವಿ, ಫೋಟೋಸ್ ಎಲ್ಲ ತೊಗೊಂಡ್ವಿ. ಹಬ್ಬದ ದಿನ ಅಷ್ಟೇ ಶೂಟ್ ಮಾಡ್ಕೊಂಡಾಗಿರೋದು ಫ್ರೆಂಡ್ಸ್. ಅದಾದಮೇಲೆ ವರ್ಷದಡ್ಕು ದಿನ ಸಂಜೆ ಹಂಗೆ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನನ್ನ ಮಗ ರೇಗಿಸ್ತಾ ಇದ್ದಾನೆ ಮನ್ವಿಕುಂಗೆ, ಅದಕ್ಕೆ ಅಳ್ಕೊಂಡು ಅಳ್ಕೊಂಡು ಬರ್ತಾ ಇದ್ದಾಳೆ. ಆಯ್ ಅನ್ನು ಆಯ್ ಅನ್ನು ಅಂತ ಹೇಳ್ತಾನೆ ಇದ್ದೀನಿ.
ಇಲ್ಲ ಬೇಡವ, ಬಾರವ ಇಲ್ಲಿ. ಅಣ್ಣನಾ? ಹಾಯ್ ಮೇಡಮ್, ನೀನು ಒಂದ್ಸತಿ. ಎಲ್ಲರೂ ಹೇಗಿದ್ದೀರಾ? ಏ ಬಾ.
ಇದು ಡ್ರೆಸ್ ಹಾಕ್ಕೊಂಡಿರೋದು ಕೂಡ ಇನ್ನೊಂದು ಹೊಸ ಡ್ರೆಸ್ಸು. 3 ಡ್ರೆಸ್ಸಲ್ಲಿ ಇದು ಕೂಡ ಒಂದು ಹೊಸ ಡ್ರೆಸ್ಸು, ಅದಕ್ಕೋಸ್ಕರ ಇದನ್ನು ಹಾಕಿದ್ದೀನಿ. ಯಾವತ್ತೇ ವರ್ಷದಡಕಿರಲಿ ಸಪ್ರೇಟಾಗಿ ಹೊಸ ಡ್ರೆಸ್ ಹಾಕ್ಕೋಬೇಕು, ಅಥವಾ ಒಂದೇ ಡ್ರೆಸ್ ತೊಗೊಂಡಿದ್ರು ಅದೇ ಡ್ರೆಸ್ನ ನೆಕ್ಸ್ಟ್ ಡೇ ಹಾಕ್ಕೊಬೇಕು. ಯಾಕಂದರೆ ಚಂದಂಗೆ ಒಂದು ಎಳೆ ಬಿಡಬೇಕಲ್ವ ಫ್ರೆಂಡ್ಸ್, ಅದಕ್ಕೋಸ್ಕರ ಹಾಕ್ಕೊಬೇಕು. ಈಗ ಬನ್ನಿ, 6:30 6:45 ಚಂದ್ರ ಕಾಣಿಸ್ತಾ ಇದ್ದಾನೆ, ನೋಡ್ಬೋದು. ಅಂದರೆ ನನ್ನ ಮೊಬೈಲಲ್ಲಿ ಕ್ಲಾರಿಟಿ ಬರ್ತಾ ಇಲ್ಲ, ನಾವು ಯೂಶ್ವಲ್ಲಾಗಿ ಚಂದ್ರಂಗೆಲ್ಲ ಪೂಜೆ ಮಾಡೋದು ನಿಮಗೆ ಗೊತ್ತೇ ಇರುತ್ತೆ. ನಾವು ಪ್ರತಿ ಯುಗಾದಿಲಿ ವರ್ಷದಡಕ್ಕೂ ದಿನ ಚಂದ್ರ ಕಾಣಿಸ್ತಾನೆ. ಅದಕ್ಕೆ ಕಂಪಲ್ಸರಿಯಾಗಿ ನಮ್ಮ ಅಮ್ಮವ್ರ ಮನೇಲಿದ್ದಾಗೂ ಅಷ್ಟೇ, ನಾನು ಸಪ್ರೇಟ್ ಮನೆ ಮಾಡಿದಾಗೂ ಅಷ್ಟೇ, ನಾವು ಒಂದು ಟೈಮು ಕೂಡ ಮಿಸ್ ಮಾಡ್ಕೊಂಡಿಲ್ಲ. ಅಷ್ಟು ಚೆನ್ನಾಗಿ ನಾವು ಚಂದ್ರಂಗೆ ಎಲ್ಲನೂ ಅಂದರೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲ ಹಾಕಿ ಪೂಜೆ ಮಾಡಿ ಹೂವೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಮತ್ತು ಆರತಿ ಕೂಡ ಬೆಳಗ್ತೀವಿ. ಇದೊಂದು ಕೆಲವ್ರು ಅಂತಾರೆ ಸೂಪರ್ಸ್ಟಿಷಿಯಸ್ಸು ಇಲ್ಲ, ಬಿಲೀಫ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ. ಬಟ್ ಚಂದ್ರ ಅನ್ನೋದು ಮನಸ್ಕಾರಕ ಅಲ್ವಾ, ನಾವು ಹೇಗಿರ್ತೀವೋ ಮನಸ್ಸು ಹಾಗೆ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಾವು ಚಂದ್ರನಿಗೆ ಪೂಜೆ ಮಾಡಲೇಬೇಕು. ನಾನಂತೂ ಕಂಪಲ್ಸರಿಯಾಗಿ ನನ್ನ ಮಕ್ಳಿಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ ಪೂಜೆ ಮಾಡಲೇಬೇಕು ಅಂತ. ಅವ್ರು ಕೂಡ ಕಂಪಲ್ಸರಿಯಾಗಿ ಮಾಡ್ತಾಯಿದ್ದಾರೆ. ನನ್ನ ಮಗಳು ಮಲ್ಕೊಂಡಿದ್ಲು, ಅದಕ್ಕೆ ಕರ್ಕೊಂಬಂದಿರಲಿಲ್ಲ. ಅದಾದಮೇಲೆ ಬಂದು ತೋರಿಸ್ದೆ, ಯಾಕಂದರೆ ತುಂಬ ಅವತ್ತು ಇತ್ತು ಚಂದ್ರ ಅನ್ನೋದು. ನಮ್ಮ ಡ್ರೆಸ್ಸಲ್ಲಿರೋ ಅಂಥ ಒಂದೆಡೆನ ಕಿತ್ಬಿಟ್ಟು ಬಿಡ್ಬೋದು ಫ್ರೆಂಡ್ಸ್. ಇಷ್ಟು ನಾನು ಕಲ್ತಿರೋ ಅಂಥದ್ದು. ಹೋಪ್ ನೀವೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡು, ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.